ಆದ್ರೂ ಕೂಡ ಆತ ಬಾಯ್ ಬಿಡ್ತಾನ? ಯಾವ ಸ್ಥಳದಲ್ಲಿ ಶವಗಳು ಇದ್ದಾವೆ ಅನ್ನೋದರ ಬಗ್ಗೆ, ಯಾವ ಸ್ಥಳದಲ್ಲಿ ಕಳೆಬರಹ ಇದೆ ಅನ್ನೋದರ ಬಗ್ಗೆ, ಎಲ್ಲಿ ಹೂತಿದ್ದಾನೆ ಅನ್ನೋದರ ಬಗ್ಗೆ ಇವತ್ತಾದ್ರೂ ಕೂಡ ಆತ ಬಾಯ್ ಬಿಡ್ತಾನ ಅನ್ನೋದು ಒಂದು ಪ್ರಶ್ನೆಯಾಗಿ ಉಳ್ಕೊಂಡಿದೆ. ನಿನ್ನೆ ಎಷ್ಟೇ ಪ್ರಶ್ನೆ ಕೇಳಿದ್ರು ಕೂಡ ಆತ ಬಾಯ್ ಬಿಡ್ಲಿಲ್ಲ. SIT ಅಧಿಕಾರಿಗಳಿಗೆ ದೊಡ್ಡ ಚಾಲೆಂಜ್ ಆಗಿತ್ತು. ಇವತ್ತು ಸತ್ಯ ಹೇಳ್ತಾನ ದೂರುದಾರ? ನಿಗೂಢ ವ್ಯಕ್ತಿಯ ವಿಚಾರಣೆಗೆ ಬಂದ SIT ಮುಖ್ಯಸ್ಥ ಪ್ರಣವ್ ಮೋಹಂತಿ ಅವರಾದ್ರೂ ಕೂಡ ವಿಚಾರಣೆ ವೇಳೆ ಈತನ ಬಾಯ್ ಬಿಡಿಸ್ತಾರ? ನಿನ್ನೆ ಧರ್ಮಸ್ಥಳದ ನಕ್ಷೆಯನ್ನ ತೋರಿಸಿ SIT ಅಧಿಕಾರಿಗಳು ವಿಚಾರಣೆಯನ್ನ ಮಾಡಿದ್ರು. ಮಹಜರು ದಿನವೇ ಸ್ಥಳವನ್ನ ತೋರಿಸುವುದಾಗಿ ಆತ ದೂರುದಾರ ಪಟ್ಟು ಹಿಡಿದಿದ್ದ. ಇವತ್ತು ಪ್ರಣವ್ ಮೊಹಂತಿ ಆಗಮಿಸ್ತಾರೆ ಕೆಲವೇ ಹೊತ್ತಿನಲ್ಲಿ. ಅವರು ಬಂದಾದ ನಂತರ ಅವರ ಪ್ರಶ್ನೆಗಾದ್ರೂ ಕೂಡ ಆತ ಸತ್ಯ ವಿಚಾರವನ್ನು ಬಾಯ್ಬಿಡ್ತಾನನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ನೇರ ಸಂಪರ್ಕದಲ್ಲಿ ಇದ್ದಾರೆ. ದಿನೇಶ, ಪ್ರಣವ್ ಮೊಹಂತಿ ಅವರು ಇವತ್ತು ಆ ದೂರುದಾರನ ವಿಚಾರಣೆಯನ್ನ ಮಾಡ್ತಾರನ್ನೋದು, ಎಷ್ಟೊತ್ತಿಂದ ಈಗ ಆ ನಿಗೂಢ ವ್ಯಕ್ತಿಯ ವಿಚಾರಣೆ ನಡೀತಾ ಇದೆ, ಆತ ಏನ್ ಹೇಳ್ತಾ ಇದ್ದಾನೆ ಪೊಲೀಸರ ಮುಂದೆ, ಸದ್ಯಕ್ಕೆ ಈ ಹೊತ್ತಿಗೆ ಏನ್ ವಿವರ ಇದೆ ದಿನೇಶ್?
ರಂಜಿತ್ ಶಿರಿಯಾರ್, ಏನೋ ಈ ಒಂದು ಪ್ರಕರಣದ ವಿಚಾರಣೆಗೆ SIT ಮುಖ್ಯಸ್ಥರಾದಂತಹ ಪ್ರಣವ್ ಮೊಹಂತಿ ಅವರು ಅಧಿಕೃತವಾಗಿ ಇವತ್ತು ಎಂಟ್ರಿ ಕೊಟ್ಟಿರುವಂತದ್ದು. ಇವತ್ತು ಅವರ ನೇತೃತ್ವದಲ್ಲೇ ಈ ಒಂದು ವಿಚಾರಣೆ ಸಾಗ್ತಾ ಇರುವಂತದ್ದು. ಅಂದ್ರೆ ಪ್ರಣವ್ ಮೊಹಂತಿ ಅವರು ಈಗಾಗಲೇ mangaluru ಇನ ಏನು ಐಬಿಗೆ ಆಗಮಿಸಿರುವಂತದ್ದು, ಇಲ್ಲೇ SIT ಕಚೇರಿ ಇರುವಂತದ್ದು, ಇಲ್ಲಿಗೆ ಆಗಮಿಸಿ ಅವರು ಆ ವಿಚಾರಣೆಯಲ್ಲಿ ಪಾಲ್ಗೊಂಡಿರುವಂತದ್ದು. ಅಂದ್ರೆ ಅವರ ನೇತೃತ್ವದಲ್ಲಿ ಇವತ್ತು ಮತ್ತಷ್ಟು ವಿಚಾರಣೆ ನಡೀಲಿಕ್ಕೆ ಇರುವಂತದ್ದು. ಅಂದ್ರೆ ನಿನ್ನೆಯಿಂದಲೂ ಕೂಡ ಒಂದು ವ್ಯಕ್ತಿ ಏನಿದ್ದಾನೆ, ಅಂದ್ರೆ ನೂರಾರು ಶವಗಳನ್ನು ಹೂತಿಟ್ಟಿದ್ದೇನೆ ಅಂತ ಹೇಳಿದಂತಹ ವ್ಯಕ್ತಿ ಏನಿದ್ದಾನೆ ಆತನನ್ನ ವಿಚಾರಣೆ ನಿನ್ನೆಯಿಂದಲೂ ಕೂಡ ಮಾಡ್ತಾ ಇದ್ದಾರೆ. ನಿನ್ನೆ ಸತತ 8 ಗಂಟೆಗಳ ಕಾಲ SIT ಅಧಿಕಾರಿಗಳಾದಂತಹ ಏನು ಜಿತೇಂದ್ರ ದಯಾಮ ಮತ್ತು ಅನುಚೇತ್ ಅವರು ವಿಚಾರಣೆಯನ್ನು ನಡೆಸಿದ್ರು. ಇವತ್ತು ಮತ್ತೆ ಆತನನ್ನು ವಿಚಾರಣೆಗೆ ಕರೆದಿರುವಂತದ್ದು. ಇವತ್ತು ಆತ 10:15 ಸುಮಾರಿಗೆ ವಿಚಾರಣೆಗೆ ಪಾಲ್ಗೊಂಡಿರುವಂತದ್ದು. ಇವತ್ತು ಕೂಡ ಆತನನ್ನ ಜಿತೇಂದ್ರ ದಯಾಮ ಅವರು ವಿಚಾರಣೆಯನ್ನು ಈಗಾಗಲೇ ನಡೆಸಿರುವಂತದ್ದು. ಅಂದ್ರೆ 10:15 ಬಂದ್ರೆ 10:30 ಸುಮಾರಿಗೆ ಆತನನ್ನು ವಿಚಾರಣೆಗೆ ಒಳಪಡಿಸಿರುವಂತದ್ದು. ಜಿತೇಂದ್ರ ದಯಾಮ ಅವರ ನೇತೃತ್ವದಲ್ಲಿ ಈಗಾಗಲೇ ವಿಚಾರಣೆ ಆಗಿತ್ತು. ಈಗ ಆ ವಿಚಾರಣೆಗೆ ಏನು SITಯ ಮುಖ್ಯಸ್ಥರಾದಂತಹ ಪ್ರಣವ್ ಮೊಹಂತಿ ಅವರು ಕೂಡ ಬಂದಿರುವಂತದ್ದು. ಮುಂದೆ ಅವರ ನೇತೃತ್ವದಲ್ಲಿ ಮತ್ತಷ್ಟು ವಿಚಾರಣೆಗಳು ನಡೆಯುವಂತಹ ಸಾಧ್ಯತೆ ಇದೆ. ಅವರೇ ಖುದ್ದಾಗಿ ಆತನನ್ನ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ, ಆತನಿಂದ ಒಂದಷ್ಟು ಉತ್ತರವನ್ನು ಪಡೆದುಕೊಳ್ಳುವ ಪ್ರಯತ್ನಗಳು ಮಾಡ್ತಾರೆ ಮತ್ತು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೇರೆ ಬೇರೆ ರೀತಿಯಲ್ಲಿ ಆತನಿಂದ ಉತ್ತರವನ್ನ ಪಡೆದುಕೊಳ್ತಾರೆ ಮತ್ತು ಆತನಿಗೆ ಒಂದಷ್ಟು ಪ್ರಶ್ನೆಗಳನ್ನು ಕೂಡ ಹಾಕ್ತಾರೆ. ಅಂದ್ರೆ ಪ್ರಣವ್ ಮೊಹಂತಿ ಅವರ ಇವತ್ತು ತನಿಖೆ ಅನ್ನುವಂಥದ್ದು ಬಹಳ ಮಹತ್ವದ ತನಿಖೆ. ನಿನ್ನೆ 8 ಗಂಟೆಗಳ ತನಿಖೆ ನಡೆದಿತ್ತು. ಅದರ ಏನು ತನಿಖೆಯ ವರದಿಯನ್ನು ಇಲ್ಲಿದ್ದಂತಹ SITನ ಅಧಿಕಾರಿಗಳಾದಂತಹ ಜಿತೇಂದ್ರ ದಯಾಮ ಮತ್ತು ಅನುಚೇತ್ ಅವರು ಅದರ ವರದಿಯನ್ನು ನಿನ್ನೆ SITಯ ಮುಖ್ಯಸ್ಥರಾದಂತಹ ಪ್ರಣವ್ ಮೊಹಂತಿ ಅವರಿಗೆ ನೀಡಿದ್ರು. ಇವತ್ತು ಆ ಪ್ರಣವ್ ಮೊಹಂತಿ ಅವರು ಅಂದ್ರೆ ಇವತ್ತು ಮಹತ್ವದ ವಿಚಾರಣೆ ಇರುವ ಕಾರಣಕ್ಕಾಗಿ ಅವರೇ ಇವತ್ತು ಬಂದು ವಿಚಾರಣೆ ನಡೆಸ್ತಾ ಇರುವಂತದ್ದು. ಪ್ರತಿಯೊಂದು ಹಂತದಲ್ಲೂ ಅವರು ಬೇರೆ ಬೇರೆ ರೀತಿಯಾಗಿ ವಿಚಾರಣೆಯನ್ನು ಮಾಡ್ತಾರೆ. ಅಂದ್ರೆ ಈ ಕೇಸಿಗೆ ಸಂಬಂಧಿಸಿದಂತೆ ಬೇರೆ ಬೇರೆ ರೀತಿಯಲ್ಲಿ ಅವರು ವಿಚಾರಣೆ ನಡೆಸಲಿಕ್ಕೆ ಇರುವಂತದ್ದು. ಅಂದ್ರೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಂದ್ರೆ ಆ ಒಂದು ದೂರಲ್ಲಿ ಮೆನ್ಷನ್ ಮಾಡಿದಂತ ಎರಡು ಪ್ರಕರಣ ಇರುವುದು, ಜೊತೆಗೆ ಬೇರೆ ಬೇರೆ ಪ್ರಕರಣ ಇರುವುದು, ಜೊತೆಗೆ ಆತ ಈ ಹಿಂದೆ ನಡೆದಂತ ಹೇಳಿಕೆ ಆಧರಿಸಿ ಒಂದಷ್ಟು ಕ್ವಶನ್ ಗಳನ್ನು ಕೂಡ ಕೇಳುವಂತ ಸಾಧ್ಯತೆ ಇದೆ. ಅಂದ್ರೆ ಕೋರ್ಟ್ ನಲ್ಲಿ ಆತ ಒಂದಷ್ಟು ಹೇಳಿಕೆ ನೀಡಿದ, ಆ ಬಳಿಕ ಠಾಣಾಧಿಕಾರಿ ಅಂದ್ರೆ ಧರ್ಮಸ್ಥಳ ಪೊಲೀಸ್ ಠಾಣೆಯ ಠಾಣಾಧಿಕಾರಿ ಅವರು ಆತನ ವಿಚಾರಣೆ ಮಾಡಿದ್ರು, ಆಗ ನೀಡಿದಂತ ಹೇಳಿಕೆ ಆಗಿರೋದು, ಜೊತೆಗೆ ನಿನ್ನೆ 8 ಗಂಟೆಗಳ ಕಾಲ ಆತ ನೀಡಿದಂತ ಹೇಳಿಕೆ ಆಗಿರೋದು, ಇವುಗಳ ಆಧಾರದಲ್ಲೂ ಕೂಡ ಒಂದಷ್ಟು ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇದೆ. ಮತ್ತು ಪ್ರಣವ್ ಮೊಹಂತಿ ಅವರ ನೇತೃತ್ವದ ಇವತ್ತೊಂದು ಏನು ವಿಚಾರಣೆ ಏನಿದೆ ಇದು ಪ್ರಮುಖ ಹಂತ ಅಂತಾನೆ ಹೇಳ್ಬೋದು. ಅಂದ್ರೆ ಪ್ರಮುಖ ಪ್ರಶ್ನೆಗಳನ್ನು ಆತನ ಮುಂದೆ ಇಟ್ಟು ಉತ್ತರವನ್ನು ಕೇಳುವಂತಹ ಪ್ರಯತ್ನ ಮಾಡ್ತಾರೆ. ಆತ ಇವತ್ತು ಒಂದಷ್ಟು ಹೆಚ್ಚಿನ ಮಾಹಿತಿಗಳನ್ನು ಅವರ ಮುಂದೆ ಬಾಯಿ ಬಿಡುವಂತಹ ಸಾಧ್ಯತೆಗಳು ಇರುವಂತದ್ದು. ಅಂದ್ರೆ ಈ ಒಂದು ಕೇಸ್ ಆರಂಭದಲ್ಲೇ SIT ತನಿಖೆ ಆಗ್ಬೇಕು ಅನ್ನುವಂತ ದೊಡ್ಡ ಆಗ್ರಹ ಕೇಳಿ ಬಂದಿತ್ತು. ಅದರಲ್ಲೂ ಕೂಡ SIT ಅನ್ನುವಂಥದ್ದು ಪ್ರಣವ್ ಮೊಹಂತಿ ಅವರ ನೇತೃತ್ವದಲ್ಲೇ ನಡಿಬೇಕು ಅನ್ನುವಂಥ ಆಗ್ರಹ ಇತ್ತು. ಆ ಬಳಿಕ ಅದು ಅವರ ಆಗ್ರಹ ಎಲ್ಲ ಆಗಿತ್ತು. ಈಗ ಸದ್ಯ ಪ್ರಣವ್ ಮೊಹಂತಿ ಅವರೇ ಈ ಒಂದು ವಿಚಾರಣೆಗೆ ಎಂಟ್ರಿ ನೀಡಿರುವಂತದ್ದು, ಅವರೇ ವಿಚಾರಣೆ ನಡೆಸಲಿಕ್ಕೆ ಇರುವಂತದ್ದು. ಹೀಗಾಗಿ ಈ ಒಂದು ವಿಚಾರಣೆ ಅನ್ನುವಂಥದ್ದು ಬಹಳಷ್ಟು ಪ್ರಮುಖ ಘಟ್ಟ. ಅಂದ್ರೆ ಈ ಒಂದು ಕೇಸ್ನಲ್ಲಿ ಇದೊಂದು ಪ್ರಮುಖ ಘಟ್ಟ. ಇವರು ಕೂಲಂಕುಷವಾಗಿ ಆತನನ್ನ ವಿಚಾರಣೆ ಮಾಡ್ತಾರೆ. ಅಂದ್ರೆ ಇದುವರೆಗೂ ಹೇಳಿರದಂತಹ ಮಾಹಿತಿಗಳನ್ನು ಕೂಡ ಪ್ರಣವ್ ಮೊಹಂತಿ ಅವರ ಎದುರು ಆತ ಬಾಯಿ ಬಿಡುವಂತಹ ಸಾಧ್ಯತೆ ಇದೆ. ಅಂದ್ರೆ ಈ ಹಿಂದೆ ಆರಂಭದಲ್ಲಿ ನ್ಯಾಯಾಲಯದಲ್ಲಿ ಆತನ ಹೇಳಿಕೆಯನ್ನು ಪಡೆದುಕೊಳ್ಳಲಾಗಿತ್ತು. ಆ ಬಳಿಕ ಠಾಣಾಧಿಕಾರಿ ಆತನನ್ನು ವಿಚಾರಣೆ ಮಾಡಿ ಆತನಿಂದ ಒಂದಷ್ಟು ಹೇಳಿಕೆಯನ್ನು ಪಡೆದುಕೊಂಡಿದ್ರು. ಬಳಿಕ ನಿನ್ನೆ ಸತತ 8 ಗಂಟೆಗಳ ಕಾಲ ಆತನನ್ನು ವಿಚಾರಣೆ ಮಾಡಿದ್ರು. ಹೀಗಾಗಿ ಈ ಮೂರು ಹೇಳಿಕೆ ಮಾತ್ರ ಅಲ್ಲದೆ ಇವತ್ತು ಮತ್ತಷ್ಟು ಏನು ಆತನಿಂದ ಹೇಳಿಕೆಯನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ ಮತ್ತು ಆತನನ್ನು ಮತ್ತಷ್ಟು ವಿಚಾರಣೆಗೆ ಒಳಪಡಿಸುವಂತಹ ಸಾಧ್ಯತೆ ಇದೆ. ಏನು ಮೊಹಂತಿ ಅವರ ಈ ಒಂದು ವಿಚಾರಣೆಯಲ್ಲಿ ಆತ ಮತ್ತಷ್ಟು ಮಾಹಿತಿಗಳನ್ನು ಬಿಟ್ಕೊಡುವಂತಹ ಸಾಧ್ಯತೆ ಇದೆ. ಅಂದ್ರೆ ಮೊಹಂತಿ ಅವರ ನೇತೃತ್ವದಲ್ಲಿ SIT ಆಗ್ಬೇಕು ಅಂತ ಆಗ್ರಹ ಇತ್ತು. ಹೀಗಾಗಿ ಆ ಪ್ರಮುಖ ವ್ಯಕ್ತಿ ಅಂದ್ರೆ SIT ಮುಖ್ಯಸ್ಥರೇ ಈಗ ವಿಚಾರಣೆಗೆ ಬಂದಿರುವ ಕಾರಣವಾಗಿ, ಅಂದ್ರೆ ವಿಚಾರಣೆ ನಡೆಸುವ ಕಾರಣಕ್ಕಾಗಿ ಅವರ ಮುಂದೆ ಮತ್ತಷ್ಟು ಮಾಹಿತಿಗಳು, ಅಂದ್ರೆ ತನ್ನೊಳಗೆ ಅಡಗಿದ್ದಂತ ಮತ್ತಷ್ಟು ನಿಗೂಢ ಮಾಹಿತಿಗಳನ್ನು ಅವರ ಮುಂದೆ ಬಿಚ್ಚಿಡುವಂತ ಸಾಧ್ಯತೆ ಇದೆ. ಅದರಲ್ಲೂ ಪ್ರಮುಖವಾಗಿ ಆತ ಲೆಟರ್ ನಲ್ಲಿ ಉಲ್ಲೇಖಿಸಿದಂತೆ 1995ಕ್ಕೆ ಬಂದರೂ ಕೂಡ 1998ರಿಂದ ಈ ರೀತಿಯಾಗಿ ನೂರಾರು ಶವಗಳನ್ನ ಹೂತಿದ್ದೇನೆ ಅಂತ ಹೇಳಿದ್ದ. ಹೀಗಾಗಿ ಅದಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ಇವತ್ತು ಪ್ರಣವ್ ಮೊಹಂತಿ ಅವರು ಕೇಳ್ತಾರೆ ಮತ್ತು ಅದಕ್ಕೆ ಬೇಕಾದಂತ ಉತ್ತರವನ್ನು ಪಡೆದುಕೊಳ್ತಾರೆ. ಹೀಗಾಗಿ ತನ್ಗೆ ಗೊತ್ತಿರುವಂತಹ ಮಹತ್ವದ ಮಾಹಿತಿಯನ್ನು ಮತ್ತು ತನ್ನಲ್ಲಿ ಅಡಗಿದಂತ ಒಂದು ಕೆಲವೊಂದು ಸತ್ಯಗಳನ್ನು ಜೊತೆಗೆ ಕೆಲವೊಂದಿಷ್ಟು ಹೆಸರುಗಳನ್ನು, ಅಂದ್ರೆ ಆತ ನಿನ್ನೆ ಪೂರ್ತಿಯಾಗಿ ಎಲ್ಲ ಹೆಸರು ಹೇಳಲಿಲ್ಲ ಅಂತ ಹೇಳಾಗ್ತಿದೆ. ಹೀಗಾಗಿ ಕೆಲವೊಂದಿಷ್ಟು ಹೆಸರುಗಳನ್ನು ಕೂಡ ಪ್ರಣವ್ ಮೊಹಂತಿ ಅವರ ಎದುರು ಬಾಯಿ ಬಿಡುವಂತಹ ಸಾಧ್ಯತೆಗಳು ಇರುವಂತದ್ದು ರಂಜಿತ್ ಶಿರಿಯಾರ್.
ಓಕೆ ದಿನೇಶ್ ಕಾಶಿಪಟ್ನ, ಬಹಳ ಪ್ರಮುಖವಾಗಿ ನೋಡಿ, ಆತ ಆದ್ರೂ ಕೂಡ ಆತ ಬಾಯ್ ಬಿಡ್ತಾನ? ಯಾವ ಸ್ಥಳದಲ್ಲಿ ಶವಗಳು ಇದ್ದಾವೆ ಅನ್ನೋದರ ಬಗ್ಗೆ, ಯಾವ ಸ್ಥಳದಲ್ಲಿ ಕಳೆಬರಹ ಇದೆ ಅನ್ನೋದರ ಬಗ್ಗೆ, ಎಲ್ಲಿ ಹೂತಿದ್ದಾನೆ ಅನ್ನೋದರ ಬಗ್ಗೆ ಇವತ್ತಾದ್ರೂ ಕೂಡ ಆತ ಬಾಯ್ ಬಿಡ್ತಾನ ಅನ್ನೋದು ಒಂದು ಪ್ರಶ್ನೆಯಾಗಿ ಉಳ್ಕೊಂಡಿದೆ. ನಿನ್ನೆ ಎಷ್ಟೇ ಪ್ರಶ್ನೆ ಕೇಳಿದ್ರು ಕೂಡ ಆತ ಬಾಯ್ ಬಿಡ್ಲಿಲ್ಲ. SIT ಅಧಿಕಾರಿಗಳಿಗೆ ದೊಡ್ಡ ಚಾಲೆಂಜ್ ಆಗಿತ್ತು. ಇವತ್ತು ಸತ್ಯ ಹೇಳ್ತಾನ ದೂರುದಾರ? ನಿಗೂಢ ವ್ಯಕ್ತಿಯ ವಿಚಾರಣೆಗೆ ಬಂದ SIT ಮುಖ್ಯಸ್ಥ ಪ್ರಣವ್ ಮೋಹಂತಿ ಅವರಾದ್ರೂ ಕೂಡ ವಿಚಾರಣೆ ವೇಳೆ ಈತನ ಬಾಯ್ ಬಿಡಿಸ್ತಾರ? ನಿನ್ನೆ ಧರ್ಮಸ್ಥಳದ ನಕ್ಷೆಯನ್ನ ತೋರಿಸಿ SIT ಅಧಿಕಾರಿಗಳು ವಿಚಾರಣೆಯನ್ನ ಮಾಡಿದ್ರು. ಮಹಜರು ದಿನವೇ ಸ್ಥಳವನ್ನ ತೋರಿಸುವುದಾಗಿ ಆತ ದೂರುದಾರ ಪಟ್ಟು ಹಿಡಿದಿದ್ದ. ಇವತ್ತು ಪ್ರಣವ್ ಮೊಹಂತಿ ಆಗಮಿಸ್ತಾರೆ ಕೆಲವೇ ಹೊತ್ತಿನಲ್ಲಿ. ಅವರು ಬಂದಾದ ನಂತರ ಅವರ ಪ್ರಶ್ನೆಗಾದ್ರೂ ಕೂಡ ಆತ ಸತ್ಯ ವಿಚಾರವನ್ನು ಬಾಯ್ಬಿಡ್ತಾನನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ನೇರ ಸಂಪರ್ಕದಲ್ಲಿ ಇದ್ದಾರೆ. ದಿನೇಶ, ಪ್ರಣವ್ ಮೊಹಂತಿ ಅವರು ಇವತ್ತು ಆ ದೂರುದಾರನ ವಿಚಾರಣೆಯನ್ನ ಮಾಡ್ತಾರನ್ನೋದು, ಎಷ್ಟೊತ್ತಿಂದ ಈಗ ಆ ನಿಗೂಢ ವ್ಯಕ್ತಿಯ ವಿಚಾರಣೆ ನಡೀತಾ ಇದೆ, ಆತ ಏನ್ ಹೇಳ್ತಾ ಇದ್ದಾನೆ ಪೊಲೀಸರ ಮುಂದೆ, ಸದ್ಯಕ್ಕೆ ಈ ಹೊತ್ತಿಗೆ ಏನ್ ವಿವರ ಇದೆ ದಿನೇಶ್?
ರಂಜಿತ್ ಶಿರಿಯಾರ್, ಏನು ಈ ಒಂದು ಪ್ರಕರಣದ ವಿಚಾರಣೆಗೆ SIT ಮುಖ್ಯಸ್ಥರಾದಂತಹ ಪ್ರಣವ್ ಮೊಹಂತಿ ಅವರು ಅಧಿಕೃತವಾಗಿ ಇವತ್ತು ಎಂಟ್ರಿ ಕೊಟ್ಟಿರುವಂತದ್ದು. ಇವತ್ತು ಅವರ ನೇತೃತ್ವದಲ್ಲೇ ಈ ಒಂದು ವಿಚಾರಣೆ ಸಾಗ್ತಾ ಇರುವಂತದ್ದು. ಅಂದ್ರೆ ಪ್ರಣವ್ ಮೊಹಂತಿ ಅವರು ಈಗಾಗಲೇ mangaluru ಇನ ಏನು ಐಬಿಗೆ ಆಗಮಿಸಿರುವಂತದ್ದು, ಇಲ್ಲೇ SIT ಕಚೇರಿ ಇರುವಂತದ್ದು, ಇಲ್ಲಿಗೆ ಆಗಮಿಸಿ ಅವರು ಆ ವಿಚಾರಣೆಯಲ್ಲಿ ಪಾಲ್ಗೊಂಡಿರುವಂತದ್ದು. ಅಂದ್ರೆ ಅವರ ನೇತೃತ್ವದಲ್ಲಿ ಇವತ್ತು ಮತ್ತಷ್ಟು ವಿಚಾರಣೆ ನಡೀಲಿಕ್ಕೆ ಇರುವಂತದ್ದು. ಅಂದ್ರೆ ನಿನ್ನೆಯಿಂದಲೂ ಕೂಡ ಒಂದು ವ್ಯಕ್ತಿ ಏನಿದ್ದಾನೆ, ಅಂದ್ರೆ ನೂರಾರು ಶವಗಳನ್ನು ಹೂತಿಟ್ಟಿದ್ದೇನೆ ಅಂತ ಹೇಳಿದಂತಹ ವ್ಯಕ್ತಿ ಏನಿದ್ದಾನೆ ಆತನನ್ನ ವಿಚಾರಣೆ ನಿನ್ನೆಯಿಂದಲೂ ಕೂಡ ಮಾಡ್ತಾ ಇದ್ದಾರೆ. ನಿನ್ನೆ ಸತತ 8 ಗಂಟೆಗಳ ಕಾಲ SIT ಅಧಿಕಾರಿಗಳಾದಂತಹ ಏನು ಜಿತೇಂದ್ರ ದಯಾಮ ಮತ್ತು ಅನುಚೇತ್ ಅವರು ವಿಚಾರಣೆಯನ್ನು ನಡೆಸಿದ್ರು. ಇವತ್ತು ಮತ್ತೆ ಆತನನ್ನು ವಿಚಾರಣೆಗೆ ಕರೆದಿರುವಂತದ್ದು. ಇವತ್ತು ಆತ 10:15 ಸುಮಾರಿಗೆ ವಿಚಾರಣೆಗೆ ಪಾಲ್ಗೊಂಡಿರುವಂತದ್ದು. ಇವತ್ತು ಕೂಡ ಆತನನ್ನ ಜಿತೇಂದ್ರ ದಯಾಮ ಅವರು ವಿಚಾರಣೆಯನ್ನು ಈಗಾಗಲೇ ನಡೆಸಿರುವಂತದ್ದು. ಅಂದ್ರೆ 10:15ಗೆ ಬಂದ್ರೆ 10:30 ಸುಮಾರಿಗೆ ಆತನನ್ನು ವಿಚಾರಣೆಗೆ ಒಳಪಡಿಸಿರುವಂತದ್ದು. ಜಿತೇಂದ್ರ ದಯಾಮ ಅವರ ನೇತೃತ್ವದಲ್ಲಿ ಈಗಾಗಲೇ ವಿಚಾರಣೆ ಆಗಿತ್ತು. ಈಗ ಆ ವಿಚಾರಣೆಗೆ ಏನು SITಯ ಮುಖ್ಯಸ್ಥರಾದಂತಹ ಪ್ರಣವ್ ಮೊಹಂತಿ ಅವರು ಕೂಡ ಬಂದಿರುವಂತದ್ದು. ಮುಂದೆ ಅವರ ನೇತೃತ್ವದಲ್ಲಿ ಮತ್ತಷ್ಟು ವಿಚಾರಣೆಗಳು ನಡೆಯುವಂತಹ ಸಾಧ್ಯತೆ ಇದೆ. ಅವರೇ ಖುದ್ದಾಗಿ ಆತನನ್ನ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ, ಆತನಿಂದ ಒಂದಷ್ಟು ಉತ್ತರವನ್ನು ಪಡೆದುಕೊಳ್ಳುವ ಪ್ರಯತ್ನಗಳು ಮಾಡ್ತಾರೆ ಮತ್ತು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೇರೆ ಬೇರೆ ರೀತಿಯಲ್ಲಿ ಆತನಿಂದ ಉತ್ತರವನ್ನ ಪಡೆದುಕೊಳ್ತಾರೆ ಮತ್ತು ಆತನಿಗೆ ಒಂದಷ್ಟು ಪ್ರಶ್ನೆಗಳನ್ನು ಕೂಡ ಹಾಕ್ತಾರೆ. ಅಂದ್ರೆ ಪ್ರಣವ್ ಮೊಹಂತಿ